ಹೇಳಲಾಗದ ಹಸಿವು, ತಾಳಲಾಗದ ತಪನೆ, ಆಳದಲಿ ನಾಚನಾಗಿಪ ಚಿಂತೆಯೂಟೆ, ಗಾಳಿಯೆತ್ತೆತ್ತಣಿನೊ ತಂದೀವ ಸೋಂಕು ಇವೆ, ಬಾಳ ಸಾಮಗ್ರಿಯಲ ಮಂಕುತಿಮ್ಮ.
ನಮಗೆ ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಎಲ್ಲೆಲ್ಲಿಂದನೂ ಆಸೆಗಳು ಬರಕ್ಕೆ ಶುರು ಆಗುತ್ತೆ. ಅಂದರೆ ಇನ್ಯಾರನ್ನೋ ನೋಡ್ತೀವಿ, ನಮಗಿಂತ ಚೆನ್ನಾಗಿರೋರು ನೋಡ್ತೀವಿ, ಅವ್ರು ನೋಡಿ ಅವ್ರ ಹತ್ರ ಇರೋದು ನಮ್ಮ ಹತ್ರ ಇಲ್ವಲ್ಲ ಅಂತ ಆಸೆಗಳು ಶುರು ಆಗುತ್ತೆ. ಮತ್ತು ಆಸೆಗಳು ಹುಟ್ಕೊಂಡ್ಮೇಲೆ ಆ ಆಸೆಗಳನ್ನು ಪೂರೈಸ್ಕೊಳ್ಬೇಕು ಅನ್ನೋಂಥ ಒಂದು ಹಠ ಶುರು ಆಗುತ್ತೆ. ಅಂದರೆ ಒಂದು ಹಸಿವೆ ಶುರು ಆಗುತ್ತೆ, ಅದನ್ನು ನನಗೆ ಬೇಕು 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 ಅಂತ. ಆಮೇಲಿಂದ ಅದ್ರ ಕಡೆಗೆ ಎಡಬಿಡದೆ ನಾವು ಕೆಲಸ ಮಾಡ್ತೀವಿ, ಅದೊಂದು ತುಡಿತ ಬಂದ್ಬಿಡುತ್ತೆ ನಮಗೆ, ಅದನ್ನು ಪಡಿಲೇಬೇಕು ಅಂತ ಹೇಳಿ. ಇನ್ನು ಈ ಥರದ ವಿಷಯಗಳ ಬಗ್ಗೆ ನಮಗೆ ಆಳದಲ್ಲಿ ಏನೇನೋ ಯೋಚನೆಗಳು ಬೇರೆ ಶುರು ಆಗುತ್ತೆ, ಚಿಂತೆಗಳು ಶುರು ಆಗುತ್ತೆ, ಆಲೋಚನೆಗಳು ಶುರು ಆಗುತ್ತೆ. ಅದರಿಂದ ನಮ್ಮ ಒಳಗಿನ ಮನಸ್ಸಿಗೂ ಹೊರಗಿನ ದೇಹಕ್ಕೂ ಎಲ್ಲದಕ್ಕೂ ತೊಂದರೆಗಳಾಗತ್ತೆ. ಆದರೂ ಕೂಡ ಈ ಆಸೆಗಳು ನಮಗೆ ಎಲ್ಲೆಲ್ಲಿಂದನೂ ಬರುತ್ತಲ್ಲ, ಇದೇ ನಮ್ಮ ಜೀವನವನ್ನು ನಡೆಸುವಂತಹ ಒಂದು ಇಂಧನ ಅಂತ ಹೇಳ್ತಾ ಇದ್ದಾರೆ ಗುಂಡಪ್ಪನವರು. ಎಷ್ಟು ಸೊಗಸಾಗಿದೆ ಅಲ್ವಾ?
ನಮಸ್ಕಾರಗಳು.
ನಮಸ್ಕಾರಗಳು.